Hello, welcome back to my channel Door to Nature Food and More. ಈಗಿನ ದಿನ ಈಗ ಇವತ್ತು ದಿನದ ಒಂದು gas ಹಚ್ಚದೇನೆ Sweet ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು. ಹೊರಗಿಂದ Sweet ತಂದಂಗೆ ಅನ್ನಿಸ್ತದೆ ನಮಗೆ. ಅದಕ್ಕೆ ನಾನು ರೆಡ್ ಸಕ್ಕರೆ ಏನು ಕಲ್ ಸಕ್ಕರೆ ಇರ್ತದಲ್ಲ, ಅದನ್ನು ಏಲಕ್ಕಿ ಜೋಡಿ ಬೇಯಿಸ್ಕೊಂಡು ಒಂದು ಅರ್ಧ ಕಪ್ನಷ್ಟು ಹಾಕ್ಕೊತಿದ್ದೀನಿ. ಆಮೇಲೆ ಇದರಲ್ಲಿ ಒಂದು 2 ಕಪ್ನಷ್ಟು ಚುರ್ಮುರಿ ಏನಿರ್ತದೆ ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಂದಿನಿದು ಡೈರಿ ಮಿಲ್ಕ್ ಪೌಡರ್ ಇರ್ತದಲ್ಲ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಬಾದಾಮ್ ಮಿಲ್ಕ್ ತೊಗೊಂಡಿದ್ದೀನಿ, ಸ್ವಲ್ಪ ಹೋಮ್ ಮೇಡು ಕೊಕೊನಟ್ ಮಿಲ್ಕ್ ತೊಗೊಂಡಿದ್ದೀನಿ. ಆಮೇಲೆ ಒಂದಿಷ್ಟು ಗ್ರೀನು ಪಿಸ್ತಾ ಇರ್ತದಲ್ಲ, ಅದನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹೆಂಗೆ ಮಾಡೋದು ಅನ್ನೋದು ನಾನು ತೋರಿಸ್ತಾ ಹೋಗ್ತೀನಿ. ಈಗ ನೋಡಿ, ನಾನು ಕಲ್ ಸಕ್ಕರೆ ಬೀಸಿ ಪುಡಿ ಮಾಡಿದ್ನಲ್ಲ, ಆ ಸಕ್ಕರೆ, ಆಮೇಲೆ ಸ್ವಲ್ಪ ಮಿಲ್ಕ್ ಪೌಡರು, ಆಮೇಲೆ ಕೊಕೊನಟ್ ಮಿಲ್ಕು, ಬಾದಾಮ್ ಮಿಕ್ಸ್ ಹಾಕಿ ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಹಾಲು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಇದಕ್ಕೆ ಹಾಕಿಬಿಟ್ಟು ಅದಕ್ಕೆ ಕಲಸ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಚುನ್ಮುರಿ ಬೀಸಿಟ್ಟಿದ್ದು ಪುಡಿ ಇದೆಲ್ಲ, ಆ ಪುಡಿ ಹಾಕಿ ಕಲಸಿ ನಾದಿ ನಾದಿ ಒಂಥರ ಚಪಾತಿ ಹಿಟ್ಟಿನ ಅದಕ್ಕೆ ತರಬೇಕು ಅದನ್ನು. ನೋಡಿ, ಈಗ ಈ ಚುನ್ಮುರಿದು ಮಂಡಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನಾನು. ಕಲಿಸ್ಬಿಟ್ಟು ನಾದಿಂದ ನಿಮ್ಗೆ ಇದು ಹೇಗೆ ಆಗ್ತದೆ ಇದು ತೋರಿಸ್ತಾ ಇದ್ದೀನಿ.